ನಾವಿವತ್ತು ಸೆಂಟ್ರಿಂಗ್ ಕೆಲಸಕ್ಕೆ ಅಂತ ಬಂದಿದ್ದೀವಿ. ತುಂಬ ದಿನದಿಂದ ಬರ್ತಿದ್ದೋ, ಇವಾಗ ಸೆಂಟ್ರಿಂಗ್ ಆಗಿದೆ. ಇದನ್ನು ಇವಾಗ ಬಿಚ್ಚಕ್ಕೆ ಬಂದಿದ್ದೀವಿ. ಅದು ಹೇಗೆ ಬಿಚ್ಚೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಇಲ್ಲಿ ಆಲ್ರೆಡಿ ಒಂದು ಸೈಡು ಒಂದು ಪೋರ್ಷನ್ ಬಿಚ್ಚಾಗಿದೆ. ನನ್ನ ಜೊತೆಲಿ ಇವಾಗ ಆಕಾಶು, ಅಲ್ಲಿರೋ ಅಂಥವ್ರು centring SHETTY, ಇಲ್ಲಿಗೆ ಫಿಟ್ಟರು ಅವರೇನೆ. ನಾವು ಶೆಟ್ಟಿಗೆ ಹೆಲ್ಪರಾಗಿ ಬಂದಿರೋದು. ಇವಾಗ ಒಂದು ಪೋರ್ಷನ್ ಬಿಚ್ಚಾಗಿದೆ. ಕಂಬಗಳನ್ನು ಬಿಚ್ಚು ಒಂದಕ್ಕೆ ನೀಟಾಗಿ ಜೋಡಿಸಿದ್ದಾರೆ ಅವರು.
ಯೂಟ್ಯೂಬಲ್ಲಿ ಹಾಕಲ್ಲ ಅಂದ್ರೆ ಅದನ್ನೇ
ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30 ತನಕ ಕೆಲಸ ಇರುತ್ತೆ. ಇವಾಗ ಬಂದು ಸ್ಟಾರ್ಟ್ ಮಾಡಿದ್ದೀವಿ.
Short video.
ಹೀಗೆ ಒಂದೊಂದಾಗಿ ನೋಡ್ಕೊಂಡು ಕಂಬಗಳನ್ನ ಬಿಚ್ಚಬೇಕು. ಹಾಗೇನೆ ನೋಡ್ಕೊಂಡು ಕೆಲಸ ಮಾಡಬೇಕು. ಏಕೆಂದರೆ ಸೆಂಟ್ರಿಂಗ್ ಕೆಲಸದಲ್ಲಿ ತುಂಬ ಸಲ ಮೊಳೆಗಳು ಹೊಡೆಯೋ ಚಾನ್ಸಸ್ ಇರುತ್ತೆ.
ಮಾಡಬೇಕು.
ನನಗೂ ಕೂಡ ತುಂಬ ಸಲ ಹೊಡೆದಿವೆ ಮೊಳೆಗಳು. ಇವಾಗ ನಮ್ಮ ಫಿಟ್ಟರ್ ಆದಂಥ centring SHETTY ಅವರು ಮೊಳೆ ಚುಚ್ಚಿಸ್ಕೊಂಡು ಕೂತಿದ್ದಾರೆ.
ಹಾಕೋದು ಯೂಟ್ಯೂಬ್ಗೆ.
ಸಂಜೆ ತನಕ ಇದು ಆಗುತ್ತೆ. ಸಂಜೆ ತನಕ ಬಿಚ್ಚೋದೇ ಆಗುತ್ತೆ. ಇದನ್ನು ನೋಡಿ ಎಷ್ಟು ಕಂಬಗಳು ಕಾಣಿಸ್ತೀವಿ ಅಂತ. ಇದೆಲ್ಲ ಬಿಚ್ಚಬೇಕು. ಮತ್ತು 11 ಗಂಟೆ ಆಯ್ತಿದ್ದಂಗೆ ಇವಾಗ 11 ಗಂಟೆ ಟೀ ಬ್ರೇಕ್. ಫ್ರೀ ಟೈಮಲ್ಲಿ ಹಿಂಗೆ ನಮ್ಮ ಬಾಯ್ಸ್ ಆಕಾಶ್ ಅವರು ಏನನ್ನಾದರೂ ಹಿಂಗೆ ಮಾಡ್ತಾಯಿರ್ತಾರೆ. ಇವಾಗ ಒಂದು ಕಾಯಿ ಸಿಕ್ಕಿದೆ, ಕಾಯಿ ಹಿಡಿತವ್ರೆ. ಮಚ್ಚಿಲ್ದವ್ರು ಪರವಾಗಿಲ್ಲ, ಸುತ್ತಕೆಲ್ಲ ಹೊಡೆದು ಮಡಗೋರತ್ತಿಗೆ. ಸುಮಾರು ಹೊತ್ತಾದ್ರೂ ಕೂಡ ಅಷ್ಟೇ ಹಿಡ್ದಿರೋದು. ತುಂಬ ಕಷ್ಟಪಡ್ತಾವ್ರೆ ಎಳ್ನೀರು ಕುಡಿಯೋಕ್ಕೆ. ನೋಡೋಣ, ಸುಮಾರು ಒಂದು ಅರ್ಧ ಗಂಟೆ ಆದಮೇಲೆ ಇವಾಗ ಫಿನಿಶಿಂಗ್ ಟೈಮಿಗೆ ಬಂದವ್ರೆ. ಫಿನಿಶಿಂಗ್ ಮಾಡಿ ಯಾವ ಥರ ಎಳ್ನೀರು ಕುಡಿತಾರೆ ಅಂತ ನೋಡಿ ನೀವೇನೆ.
ಮತ್ತೆ
centring SHETTY ಅವ್ರು ಈಗ ಎಳ್ನೀರು ಕುಡಿದ್ರು. ಪಾಪ ಹೊಡೆದಿದ್ದವರು, ಕುಡ್ದಿದ್ದು ಇವರು.
ಕುಡಿದ ಶೆಟ್ಟಿ.
ಫ್ರೀ ಟೈಮಲ್ಲಿ ಇವೆಲ್ಲ ಮಾಡ್ತಾಯಿರ್ತೀವಿ. ಫ್ರೀ ಅಂದರೆ ನಾವೇ ಸ್ವಲ್ಪ ಹೊತ್ತು ಫ್ರೀ ಮಾಡಿಕೊಂಡು ಟಯರ್ಡ್ ಆಗಿರ್ತದಲ್ಲ, ಹಾಗಾಗಿ ಮಧ್ಯ ಮಧ್ಯದಲ್ಲಿ ಈ ಥರ ಕೆಲಸಗಳು ನಡೀತಾ ಇರ್ತವೆ.
ನೋಡಿ, ಇವಾಗ centring SHETTY ಅರ್ಧ ಕಾಯಿನ ಕೆಚ್ಕೊಂಡು ತಿಂತವ್ರೆ, ಆದರೆ ಆಯ್ತಾಯಿಲ್ಲ. ಹಾಗಾಗಿ ಬೇರೆ ಸುರಿಕೆ ತಗೊಂಡು ಕೆತ್ತವ್ರೆ.
ಇಲ್ಲ.
ಇವಾಗ ಇಲ್ಲಿ ಕಾಣಿಸ್ತಿರೋಂಥದ್ದು ಟ್ರ್ಯಾಕ್ ಅಂತಾರೆ, ಯಾಕೆಂದರೆ ಅದು ಮಧ್ಯಕ್ಕೆ ಬಂದಿರುತ್ತೆ. ಇವಾಗ ಮೊದಲು ಆ ಟ್ರ್ಯಾಕ್ನ ಬಿಚ್ಕೋಬೇಕು.
ಇಲ್ಲ.
ತುಂಬ ಹುಷಾರಾಗಿ ಕೆಲಸ ಮಾಡಬೇಕು ಸೆಂಟ್ರಿಂಗ್ ಕೆಲಸದಲ್ಲಿ, ಇಲ್ಲ ಅಂದರೆ ನಾವು ಏಟ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೇನೆ ಅದ್ರ ಕೆಳಗಡೆ ನೋಡಿ ನಿಂತ್ಕೋಬೇಕು, ಯಾವಾಗ ಬೇಕಾದರೂ ಎಲ್ಲಿ ಬೇಕಾದ್ರೂ ಬೀಳ್ಬೋದು. ಆ ಟ್ರ್ಯಾಕ್ ಬಿಚ್ಬಿಟ್ಟೆ ಮೇಲ್ಗಡೆನ ತೆಗಿಬೇಕು. ಇವಾಗ ಆಯ್ತಾ ಇಲ್ಲ, ಹೆಂಗಾದ್ರೂ ಮಾಡಿ ತೆಗಿತಾರೆ. ಅದಕ್ಕೆ ಅವ್ರನ್ನ ಫಿಟ್ಟರ್ ಅಂತ ಕರೆಯೋದು. ಹೈಟಲ್ಲೆಲ್ಲ ನಿಂತ್ಕೊಂಡು ಕೆಲಸ ಮಾಡಬೇಕು. ಮಿಸ್ಸಾಗಿ ಏನಾದ್ರು ಬಿದ್ದರೆ ಕೈ ಕಾಲು ಏಟಾಗೋದಂತೂ ಗ್ಯಾರಂಟಿ. ಅದಕ್ಕಿಂತ ಹೆಚ್ಚಾಗಿ ಮೊಳೆಗಳೇ ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ಮೊಳೆಯಿಂದನೇ ಕೆಲಸ ಮಾಡೋದು. ಹಾಗಾಗಿ ಮೊಳೆಗಳು ಹೆಚ್ಚಾಗಿ ಇರೋದ್ರಿಂದ ಹುಷಾರಾಗಿ ಓಡಾಡ್ಬೇಕು ನಾವಿಲ್ಲಿ.
ಒಂದೇ ಒಂದು ಕಡೆ ಇದು ಲೆಂತ್ ವಿಡಿಯೋ ಬೇಕಲ್ಲ, ಲೆಂತ್ ವಿಡಿಯೋಗೆ ಏನ ಲೆಂತ್ ಬರೋದಲ್ಲ ಕಣ, ಲೆಂತ್ ವಿಡಿಯೋಗೆ ಲೆಂತ್ ವಿಡಿಯೋ ಗೊತ್ತಾ?
ಕೋಪ ಬಂದು ಬಿಸಾಕ್ತವ್ರೆ, ಬಿಚ್ಚಕ್ಕಾಗಲಿಲ್ಲ ಪಾಪ, ಕೋಪ ಬಂದು ಬಿಸಾಕ್ತವ್ರೆ.
ಒಂದು 5 ನಿಮಿಷ 10 ನಿಮಿಷ ಫುಲ್ ಮಾತಾಡೋದು ಹಾಕ್ತೀನಿ. ಆದ್ಮೇಲೆ ಫಸ್ಟ್ ಹೆಂಗ್ ಬಿಚ್ಚ ಮಾಡ್ತಿದ್ದಾವ ಅಂತವ, ನಮ್ಮ SHETTY ಹೆಂಗ್ ಬಿಚ್ಚವನೆ ಅಂತವ.
ಇಲ್ಲ ಲೂಸ್ ಆಗಿದೆ ಅದು. ಹಂಗೆ ಲೂಸ್ ಆದಾಗ ಏನು ಮಾಡಬೇಕು ಅಂದರೆ,
ಹ್ಞೂ, ಫ್ರೀ ಟೈಮಲ್ಲಿ ಹಿಂಗೆ ಹಾಕೊಂಡು ನಿಂತಿದ್ವು ಅಂತ ಹಾಕ್ತೀನಿ.
ಒಂದು ಪೋಲ್ ತಗೊಂಡು ಈ ಥರ ಚಿಕ್ಕದಾಗಿ ಪೋಲ್ ತಗೊಂಡು ಲೂಸ್ ಆಗಿರೋಂಥ ಜಾಗದಲ್ಲಿ ಹಾಕಿ ಪ್ರೆಷರಾಗಿ ಪುಷ್ ಮಾಡಬೇಕು. ನೋಡಿ, ಇವಾಗ ಅದು ಬಿಡುತ್ತೆ. ತುಂಬ ವೆಯ್ಟ್ ಇರುತ್ತೆ ಅದು. ಈ ಥರ ಹುಡುಗರೇ ಕೆಲಸ ಮಾಡೋದ್ರಿಂದ ನಮಗೆ ಜಾಲಿನೇ ಇರುತ್ತೆ, ಕೆಲಸನೂ ಆಗುತ್ತೆ. ಬಿಡಿಸೇ ಬಿಟ್ಟರು. ಸುತ್ತ ನಾಲ್ಕು ಕಡೆನೂ ಟ್ರ್ಯಾಕ್ ಬಿಚ್ಕೊಂಡ್ಮೇಲೆ ಸುತ್ತ ನಾಲ್ಕು ಕಡೆ ಟ್ರ್ಯಾಕ್ ಪಿಚ್ ಮೇಲೆ ಮಧ್ಯ ಮಧ್ಯದಲ್ಲಿ ಈ ಥರ ಕಂಬಗಳನ್ನ ಬಿಟ್ಟಿರಬೇಕು. ಯಾಕೆಂದರೆ ಅದು ಗ್ರಿಪ್ ಆಗಿರಬೇಕು. ಇಲ್ಲ ಪೂರ್ತಿ ಬಿಚ್ಚಿಬಿಟ್ರೆ ಒಂದೇ ಸರಿ ಬಿದ್ದೋಗುತ್ತೆ.
ಹಂಗಣಪ್ಪ ಗುಡ್ಡಪ್ಪ.
ಆ ಗ್ರಿಪ್ಗೆ ದೂರದಿಂದ ನಿಂತ್ಕೊಂಡು ಆ ಥರ ಗುದ್ದಿದ್ರೆ ಈ ಥರ ಬೀಳುತ್ತೆ.
ಸರಿ ಸರಿ.
centring SHETTY ಅವರು ಬೀಳ್ಸಾಕಿದ್ರು, ಒಂದು ಪೋರ್ಷನ್ ಬಿದ್ದಾಯಿತು.
ವಿಡಿಯೋ ಹಂಗೆ
ನೋಡಿ ಇವಾಗ ಯಾವ ಥರ ಕಾಣಿಸ್ತಿದೆ ಅಂತ. ಮೊನ್ನೆ ಹಾಕಿದಂಥ ಕಾಂಕ್ರೀಟ್ ಅದು ಡ್ರೈ ಆಗಿದೆ. ಒಂದು 4 ದಿನ ಆದಮೇಲೆ ಬಿಚ್ತಾ ಇದ್ದೀವಿ. ಬಿಚ್ಚಾದಮೇಲೆ ಎಲ್ಲ ನಮ್ಮ ಬಾಯ್ಸ್ ಆಕಾಶ್ ಬಾಯ್ಸ್ ಮಾಡ್ತಾ ಇದ್ರಲ್ಲ ಹಾಗೆ ಆಣಿ ಪೊರೆ ತಗೊಂಡು ಆ ಥರ ರೀಪರ್ಗಳನ್ನ ಒಂದೊಂದಾಗಿ ಬಿಡಿಸ್ಬೇಕು ಮತ್ತು ಎಲ್ಲನೂ ನೀಟಾಗಿ ಜೋಡಿಸ್ಬೇಕು.
ಅಲ್ಲಿಗೆ ಹಾಕದ ಅಲ್ಲಿಗೆ ಏನ? ಹಾಂ, ಮತ್ತೆ ಹೆಂಗೆ ಕೇಳ್ತಾ ಇದೆ ನಿನ್ ದೋಸ್ತ ಹೋಗಿ ಬರ.
ಅದೇ ನಮ್ಮ ಕೆಲಸ. ಇವಾಗ ನೋಡಿ, ಇವಾಗ ಇಲ್ಲಿ ಆಕಾಶ್ ಅವರು ರೀಪರ್ಗಳನ್ನ ಬಿಚ್ತವ್ರೆ. ಕೆಳಗಡೆ ಕಾಣಿಸ್ತಾ ಇರೋದು ರನ್ನರು, ಅದರಿಂದ ಬಿಚ್ಚಿ ಸೈಡ್ಗೆ ಹಾಕಬೇಕು. ಮತ್ತು ಇನ್ನೊಂದು ಪೋರ್ಷನು, ಕೆಲವೊಂದೊಂದು ಗಟ್ಟಿಯಾಗಿ ಕೂತಿರುತ್ತೆ, ಬೀಳಲ್ಲ. ಮತ್ತು ಮೇಲ್ಗಡೆ ಜಾಮ್ ಆಗಿರ್ತವೆ, ಅವುಗಳನ್ನ ಈ ಥರ ಪುಷ್ ಮಾಡಬೇಕು. ಎಲ್ಲಿ ಗ್ರಿಪ್ ಸಿಗುತ್ತೆ ಅಲ್ಲಿ ಪುಷ್ ಮಾಡಿದ್ರೆ ಬೀಳುತ್ತೆ. ಇವಾಗ ಟಾಪಲ್ಲಿ ಈ ಥರ ಒಂದು ಬಡಿನ ತಗೊಂಡು ಎಡ್ಜ್ಗೆ ಬಿಗ್ಗಿಯಾಗಿ ಗುದ್ದಿದ್ರೆ ಅದು ಬೀಳುತ್ತೆ. ನಮಗೆ ನೋಡೋಕ್ಕೆ ಈಸಿ ಅನಿಸುತ್ತೆ, ಆದರೆ ಕಷ್ಟ ಇರ್ತದೆ ಕೆಲಸ. ಎಷ್ಟು ಗುದ್ದಿದ್ರು ಬರ್ತಾಯಿಲ್ಲ, ಸುಸ್ತಾಗೋದು SHETTY, centring SHETTY.
ಆ ಕಡೆ ಈ ಕಡೆ ಮೂಲೆ ಬಿಡ್ಸು ಮೊದಲು. ಅಲ್ಲಿಗೆ ಮೇಲೆ ಕೂತದ, ಅಲ್ಲಿಗೆ ಮೇಲೆ ಕೂತದ ಕಣದು.
ಇದು ನಾವಿವಾಗ ಮಾಡ್ತಾರಂಥ ಸೆಂಟ್ರಿಂಗ್ ಕೆಲಸ. ಅದಕ್ಕೆ ಫಿಟ್ಟರು centring SHETTY. ಓಕೆ, ಧನ್ಯವಾದಗಳು ಎಲ್ಲರಿಗೂ.